ಭಾರತ ಪಾಕ್ ನಡುವಿನ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ? ನೌಕಾನೆಲೆ ಸೇರಿದ 26 ರಫೇಲ್ ಮೆರೇನ್ ಜೆಟ್ ವಿಮಾನ. ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮೆರೇನ್ ಯುದ್ಧ ವಿಮಾನ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಲು ಸಜ್ಜಾದ ಉಭಯ ದೇಶ. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಮತ್ತು ಫ್ರಾನ್ಸ್. ನಾವು 4 ಮೊದಲು ರಫೇಲ್ ಅನ್ನು ತರಿಸಿದ್ವಿ, ಆಮೇಲೆ 26 ಬೇಕು ಅಂತಿತ್ತು. ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗಿತ್ತು ರಫೇಲ್. ಆಮೇಲೆ ನಾವೀಗಲೂ ಕೇಳ್ತಾ ಇರುವಂತದ್ದು, ಇಷ್ಟೆಲ್ಲ ತಂದು ಹಾಕ್ತಾ ಇದ್ದೀರಲ್ಲ ಏನಕ್ಕೆ? ಅದರ ಯೂಸ್ ಆಗ್ಬೇಕಲ್ಲ, ಯೂಸ್ ಆಗಲಿ, ತುಕ್ಕಿಡಿಸೋದು ಯಾಕೆ? ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮರೇನ್ ಯುದ್ಧ ವಿಮಾನಕ್ಕೆ, ಯಾಕಂದ್ರೆ 4 ಮೊದಲು ತರಿಸಿದ್ವಿ, ಅತ್ಯಾಧುನಿಕ ಯುದ್ಧ ವಿಮಾನ ಅದು. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಫ್ರಾನ್ಸ್, ಆದ್ರೆ ಅದು ಬರುವಾಗ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಆದ್ರೆ ಭಾರತ ಎಲ್ಲಾ ರೀತಿಯಲ್ಲೂ ಸರ್ವಸನ್ನದ್ಧವಾಗಿದೆ, ಒಂದು ನೆನಪಿಟ್ಕೊಳ್ಳಿ, ಎಲ್ಲಾ ರೀತಿಯಲ್ಲೂ ಬಲಿಷ್ಠವಾಗಿದೆ. ಈ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದೆ, ನಾವು ಜನವರಿ 26ರಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಹಕ್ಕಿಗಳ ಕಲರವ ಮೊನ್ನೆಲ್ಲ ಆಯ್ತಲ್ಲ, ಇದೆಲ್ಲ ಯಾಕೆ ತಂದಿದ್ದೀವಿ ಹೇಳಿ? ನಮ್ಮ ರಕ್ಷಣೆಗಾಗಿ, ನಮ್ಮ ಆಂತರಿಕ ಭದ್ರತೆಗೆ ಈ ತರ ತೊಂದರೆಗಳುಂಟಾದಾಗ ಸದೆ ಬಡಿಲೇಬೇಕಲ್ಲ. ನರೇಂದ್ರ ಮೋದಿ ಅವರು ಹೇಳಿದಲ್ಲ, ನಾವ್ಯಾಕೆ ದೀಪಾವಳಿ ಪಟಾಕಿ ಹೊಡೆಯಕ್ಕೆ ಇಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ. ಯಾವಾಗ ಕರ್ನಾಟಕದಲ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳು ಜಾಸ್ತಿ ಆದಾಗ ನಾವು ಕೇಳಿದ್ವಿ, ನಿಮ್ಗೆ ಗನ್ ಯಾಕೆ ಕೊಟ್ಟಿದ್ದಾರೆ, ತೂಕಕ್ಕೆ ಹಾಕಿ ಅಂತೇಳಿ ಅಲ್ವಾ? ಈಗ ಇಡೀ ಭಾರತ ಕೇಳ್ತಾ ಇದೆ, ಇಷ್ಟೆಲ್ಲ ಕೋಟ್ಯಾಂತರ ಬಜೆಟ್, ಅತಿ ಹೆಚ್ಚು ಬಜೆಟ್ ನಾವು ಇಡ್ತಾ ಇರೋದು ರಕ್ಷಣೆಗೆ, ಅಷ್ಟೆಲ್ಲ ತಂದು ಗುಡ್ಡ ಹಾಕಿದೀವಲ್ವಾ, ತುಕ್ಕಿಡಿಸೋದು ಬೇಡ, ಯೂಸ್ ಮಾಡಿ, ಆಗಲಿ ದೀಪಾವಳಿ ಈಗಲೇ. ಎಸ್, ಇನ್ನು ಪಾಪಿ ಪಾಕಿಸ್ತಾನಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಕೇಳುವ ರಕ್ತ ಅದು ಅಂತ ಪಾಕಿಸ್ತಾನ ಇದೀಗ ತ್ರಿಶೂಲ ವ್ಯೂಹದಲ್ಲಿ ಸಿಲುಕಿದೆ. ಒಂದ್ ಕಡೆ ಬದ್ಧವೈರಿ ಭಾರತ ಪಾಪಿಗಳ ಕತೆ ಮುಗಿಸಲು ಸಜ್ಜಾಗಿದ್ರೆ LOCಯಲ್ಲಿ ಯುದ್ಧದ ಕಾರ್ಮೋಡ ಉಂಟಾಗಿದೆ. ಇನ್ನೊಂದು ಕಡೆ ಅವರ ಮಾಜಿ ದೋಸ್ತ್ ತಾಲಿಬಾನಿಗಳು ಡ್ಯುರಾಂಡ್ ಲೈನ್ನಲ್ಲಿ ಕಾಲ್ಕೆರೆದು ನಿಂತಿದ್ದಾರೆ. ಇನ್ನು ತನ್ನ ಒಡಲೊಳಗೆ ಬೆಂಕಿ ಉಗುಳ್ತಾ ಇರುವಂತಹ ಬಲೂಚಿಸ್ತಾನಿಗಳು ದಿನಕ್ಕೊಂದು ಕಡೆ ಬಾಂಬ್ ಸ್ಫೋಟಿಸ್ತಾ ಇದ್ದಾರೆ. ಇನ್ನು ಭಾರತ ಪಾಕ್ ನಡುವಿನ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ? ನೌಕಾನೆಲೆ ಸೇರಿದ 26 ರಫೇಲ್ ಮೆರೇನ್ ಜೆಟ್ ವಿಮಾನ. ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮೆರೇನ್ ಯುದ್ಧ ವಿಮಾನ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಲು ಸಜ್ಜಾದ ಉಭಯ ದೇಶ. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಮತ್ತು ಫ್ರಾನ್ಸ್. ನಾವು 4 ಮೊದಲು ರಫೇಲ್ ಅನ್ನು ತರಿಸಿದ್ವಿ, ಆಮೇಲೆ 26 ಬೇಕು ಅಂತಿತ್ತು, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗಿತ್ತು ರಫೇಲ್. ಆಮೇಲೆ ನಾವೀಗಲೂ ಕೇಳ್ತಾ ಇರುವಂತದ್ದು, ಇಷ್ಟೆಲ್ಲ ತಂದು ಹಾಕ್ತಾ ಇದ್ದೀರಲ್ಲ ಏನಕ್ಕೆ? ಅದರ ಯೂಸ್ ಆಗ್ಬೇಕಲ್ಲ, ಯೂಸ್ ಆಗಲಿ, ತುಕ್ಕಿಡಿಸೋದು ಯಾಕೆ? ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮರೇನ್ ಯುದ್ಧ ವಿಮಾನಕ್ಕೆ, ಯಾಕಂದ್ರೆ 4 ಮೊದಲು ತರಿಸಿದ್ವಿ, ಅತ್ಯಾಧುನಿಕ ಯುದ್ಧ ವಿಮಾನ ಅದು. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಫ್ರಾನ್ಸ್, ಆದ್ರೆ ಅದು ಬರುವಾಗ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಆದ್ರೆ ಭಾರತ ಎಲ್ಲಾ ರೀತಿಯಲ್ಲೂ ಸರ್ವಸನ್ನದ್ಧವಾಗಿದೆ, ಒಂದು ನೆನಪಿಟ್ಕೊಳ್ಳಿ, ಎಲ್ಲಾ ರೀತಿಯಲ್ಲೂ ಬಲಿಷ್ಠವಾಗಿದೆ. ಈ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದೆ, ನಾವು ಜನವರಿ 26ರಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಹಕ್ಕಿಗಳ ಕಲರವ ಮೊನ್ನೆಲ್ಲ ಆಯ್ತಲ್ಲ, ಇದೆಲ್ಲ ಯಾಕೆ ತಂದಿದ್ದೀವಿ ಹೇಳಿ? ನಮ್ಮ ರಕ್ಷಣೆಗಾಗಿ. ನಮ್ಮ ಆಂತರಿಕ ಭದ್ರತೆಗೆ ಈ ತರ ತೊಂದರೆಗಳುಂಟಾದಾಗ ಸದೆ ಬಡಿಲೇಬೇಕಲ್ಲ. ನರೇಂದ್ರ ಮೋದಿ ಅವರು ಹೇಳಿದಲ್ಲ, ನಾವ್ಯಾಕೆ ದೀಪಾವಳಿ ಪಟಾಕಿ ಹೊಡೆಯಕ್ಕೆ ಇಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ. ಯಾವಾಗ ಕರ್ನಾಟಕದಲ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳು ಜಾಸ್ತಿ ಆದಾಗ ನಾವು ಕೇಳಿದ್ವಿ, ನಿಮ್ಗೆ ಗನ್ ಯಾಕೆ ಕೊಟ್ಟಿದ್ದಾರೆ, ತೂಕಕ್ಕೆ ಹಾಕಿ ಅಂತೇಳಿ ಅಲ್ವಾ? ಈಗ ಇಡೀ ಭಾರತ ಕೇಳ್ತಾ ಇದೆ, ಇಷ್ಟೆಲ್ಲ ಕೋಟ್ಯಾಂತರ ಬಜೆಟ್, ಅತಿ ಹೆಚ್ಚು ಬಜೆಟ್ ನಾವು ಇಡ್ತಾ ಇರೋದು ರಕ್ಷಣೆಗೆ, ಅಷ್ಟೆಲ್ಲ ತಂದು ಗುಡ್ಡ ಹಾಕಿದೀವಲ್ವಾ, ತುಕ್ಕಿಡಿಸೋದು ಬೇಡ, ಯೂಸ್ ಮಾಡಿ, ಆಗಲಿ ದೀಪಾವಳಿ ಈಗಲೇ. ಎಸ್, ಇನ್ನು ಪಾಪಿ ಪಾಕಿಸ್ತಾನಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಕೇಳುವ ರಕ್ತ ಅದು. ಅಂತ ಪಾಕಿಸ್ತಾನ ಇದೀಗ ತ್ರಿಶೂಲ ವ್ಯೂಹದಲ್ಲಿ ಸಿಲುಕಿದೆ. ಒಂದ್ ಕಡೆ ಬದ್ಧವೈರಿ ಭಾರತ ಪಾಪಿಗಳ ಕತೆ ಮುಗಿಸಲು ಸಜ್ಜಾಗಿದ್ರೆ LOCಯಲ್ಲಿ ಯುದ್ಧದ ಕಾರ್ಮೋಡ ಉಂಟಾಗಿದೆ. ಇನ್ನೊಂದು ಕಡೆ ಅವರ ಮಾಜಿ ದೋಸ್ತ್ ತಾಲಿಬಾನಿಗಳು ಡ್ಯುರಾಂಡ್ ಲೈನ್ನಲ್ಲಿ ಕಾಲಕ್ಕೆರೆದು ನಿಂತಿದ್ದಾರೆ. ಇನ್ನು ತನ್ನ ಒಡಲೊಳಗೆ ಬೆಂಕಿ ಉಗುಳ್ತಾ ಇರುವಂತಹ ಬಲೂಚಿಸ್ತಾನಿಗಳು ದಿನಕ್ಕೊಂದು ಕಡೆ ಬಾಂಬ್ ಸ್ಫೋಟಿಸ್ತಾ ಇದ್ದಾರೆ. ಇನ್ನು ಭಾರತ ಪಾಕ್ ನಡುವಿನ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ? ನೌಕಾನೆಲೆ ಸೇರಿದ 26 ರಫೇಲ್ ಮೆರೇನ್ ಜೆಟ್ ವಿಮಾನ. ಭಾರತ ಹಾಗೂ ಫ್ರಾನ್ಸ್ ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮೆರೇನ್ ಯುದ್ಧ ವಿಮಾನ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಲು ಸಜ್ಜಾದ ಉಭಯ ದೇಶ. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಮತ್ತು ಫ್ರಾನ್ಸ್. ನಾವು 4 ಮೊದಲು ರಫೇಲ್ ಅನ್ನು ತರಿಸಿದ್ವಿ, ಆಮೇಲೆ 26 ಬೇಕು ಅಂತಿತ್ತು, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗಿತ್ತು ರಫೇಲ್. ಆಮೇಲೆ ನಾವೀಗಲೂ ಕೇಳ್ತಾ ಇರುವಂತದ್ದು, ಇಷ್ಟೆಲ್ಲ ತಂದು ಹಾಕ್ತಾ ಇದ್ದೀರಲ್ಲ ಏನಕ್ಕೆ? ಅದರ ಯೂಸ್ ಆಗ್ಬೇಕಲ್ಲ, ಯೂಸ್ ಆಗಲಿ, ತುಕ್ಕಿಡಿಸೋದು ಯಾಕೆ? ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮರೇನ್ ಯುದ್ಧ ವಿಮಾನಕ್ಕೆ, ಯಾಕಂದ್ರೆ 4 ಮೊದಲು ತರಿಸಿದ್ವಿ, ಅತ್ಯಾಧುನಿಕ ಯುದ್ಧ ವಿಮಾನ ಅದು. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಫ್ರಾನ್ಸ್, ಆದ್ರೆ ಅದು ಬರುವಾಗ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಆದ್ರೆ ಭಾರತ ಎಲ್ಲಾ ರೀತಿಯಲ್ಲೂ ಸರ್ವಸನ್ನದ್ಧವಾಗಿದೆ, ಒಂದು ನೆನಪಿಟ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಬಲಿಷ್ಠವಾಗಿದೆ. ಈ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದೆ, ನಾವು ಜನವರಿ 26ರಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಹಕ್ಕಿಗಳ ಕಲರವ ಮೊನ್ನೆಲ್ಲ ಆಯ್ತಲ್ಲ, ಇದೆಲ್ಲ ಯಾಕೆ ತಂದಿದ್ದೀವಿ ಹೇಳಿ? ನಮ್ಮ ರಕ್ಷಣೆಗಾಗಿ. ನಮ್ಮ ಆಂತರಿಕ ಭದ್ರತೆಗೆ ಈ ತರ ತೊಂದರೆಗಳುಂಟಾದಾಗ ಸದೆ ಬಡಿಲೇಬೇಕಲ್ಲ. ನರೇಂದ್ರ ಮೋದಿ ಅವರು ಹೇಳಿದಲ್ಲ, ನಾವ್ಯಾಕೆ ದೀಪಾವಳಿ ಪಟಾಕಿ ಹೊಡೆಯಕ್ಕೆ ಇಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ. ಯಾವಾಗ ಕರ್ನಾಟಕದಲ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳು ಜಾಸ್ತಿ ಆದಾಗ ನಾವು ಕೇಳಿದ್ವಿ, ನಿಮ್ಗೆ ಗನ್ ಯಾಕೆ ಕೊಟ್ಟಿದ್ದಾರೆ, ತೂಕಕ್ಕೆ ಹಾಕಿ ಅಂತೇಳಿ ಅಲ್ವಾ? ಈಗ ಇಡೀ ಭಾರತ ಕೇಳ್ತಾ ಇದೆ, ಇಷ್ಟೆಲ್ಲ ಕೋಟ್ಯಾಂತರ ಬಜೆಟ್, ಅತಿ ಹೆಚ್ಚು ಬಜೆಟ್ ನಾವು ಇಡ್ತಾ ಇರೋದು ರಕ್ಷಣೆಗೆ. ಅಷ್ಟೆಲ್ಲ ತಂದು ಗುಡ್ಡ ಹಾಕಿದೀವಲ್ವಾ, ತುಕ್ಕಿಡಿಸೋದು ಬೇಡ, ಯೂಸ್ ಮಾಡಿ. ಆಗಲಿ ದೀಪಾವಳಿ ಈಗಲೇ. ಎಸ್, ಇನ್ನು ಪಾಪಿ ಪಾಕಿಸ್ತಾನಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಕೇಳುವ ರಕ್ತ ಅದು. ಅಂತ ಪಾಕಿಸ್ತಾನ ಇದೀಗ ತ್ರಿಶೂಲ ವ್ಯೂಹದಲ್ಲಿ ಸಿಲುಕಿದೆ. ಒಂದ್ ಕಡೆ ಬದ್ಧವೈರಿ ಭಾರತ ಪಾಪಿಗಳ ಕತೆ ಮುಗಿಸಲು ಸಜ್ಜಾಗಿದ್ರೆ LOCಯಲ್ಲಿ ಯುದ್ಧದ ಕಾರ್ಮೋಡ ಉಂಟಾಗಿದೆ. ಇನ್ನೊಂದು ಕಡೆ ಅವರ ಮಾಜಿ ದೋಸ್ತ್ ತಾಲಿಬಾನಿಗಳು ಡ್ಯುರಾಂಡ್ ಲೈನ್ನಲ್ಲಿ ಕಾಲ್ಕೆರೆದು ನಿಂತಿದ್ದಾರೆ. ಇನ್ನು ತನ್ನ ಒಡಲೊಳಗೆ ಬೆಂಕಿ ಉಗುಳ್ತಾ ಇರುವಂತಹ ಬಲೂಚಿಸ್ತಾನಿಗಳು ದಿನಕ್ಕೊಂದು ಕಡೆ ಬಾಂಬ್ ಸ್ಫೋಟಿಸ್ತಾ ಇದ್ದಾರೆ. ಇನ್ನು ಭಾರತ ಪಾಕ್ ನಡುವಿನ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ? ನೌಕಾನೆಲೆ ಸೇರಿದ 26 ರಫೇಲ್ ಮೆರೇನ್ ಜೆಟ್ ವಿಮಾನ. ಭಾರತ ಹಾಗೂ ಫ್ರಾನ್ಸ್ ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮೆರೇನ್ ಯುದ್ಧ ವಿಮಾನ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಲು ಸಜ್ಜಾದ ಉಭಯ ದೇಶ. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಮತ್ತು ಫ್ರಾನ್ಸ್. ನಾವು 4 ಮೊದಲು ರಫೇಲ್ ಅನ್ನು ತರಿಸಿದ್ವಿ, ಆಮೇಲೆ 26 ಬೇಕು ಅಂತಿತ್ತು, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗಿತ್ತು ರಫೇಲ್ಸ್. ಆಮೇಲೆ ನಾವೀಗಲೂ ಕೇಳ್ತಾ ಇರುವಂತದ್ದು, ಇಷ್ಟೆಲ್ಲ ತಂದು ಹಾಕ್ತಾ ಇದ್ದೀರಲ್ಲ ಏನಕ್ಕೆ? ಅದರ ಯೂಸ್ ಆಗ್ಬೇಕಲ್ಲ, ಯೂಸ್ ಆಗಲಿ, ತುಕ್ಕಿಡಿಸೋದು ಯಾಕೆ? ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ಮರೇನ್ ಯುದ್ಧ ವಿಮಾನಕ್ಕೆ, ಯಾಕಂದ್ರೆ 4 ಮೊದಲು ತರಿಸಿದ್ವಿ, ಅತ್ಯಾಧುನಿಕ ಯುದ್ಧ ವಿಮಾನ ಅದು. ಸೋಮವಾರ ಒಪ್ಪಂದಕ್ಕೆ ಸಹಿ ಹಾಕಲಿರುವ ಭಾರತ ಫ್ರಾನ್ಸ್, ಆದ್ರೆ ಅದು ಬರುವಾಗ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಆದ್ರೆ ಭಾರತ ಎಲ್ಲಾ ರೀತಿಯಲ್ಲೂ ಸರ್ವಸನ್ನದ್ಧವಾಗಿದೆ, ಒಂದು ನೆನಪಿಟ್ಕೊಳ್ಳಿ, ಎಲ್ಲಾ ರೀತಿಯಲ್ಲೂ ಬಲಿಷ್ಠವಾಗಿದೆ. ಈ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದೆ, ನಾವು ಜನವರಿ 26ರಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಹಕ್ಕಿಗಳ ಕಲರವ ಮೊನ್ನೆಲ್ಲ ಆಯ್ತಲ್ಲ, ಇದೆಲ್ಲ ಯಾಕೆ ತಂದಿದ್ದೀವಿ ಹೇಳಿ? ನಮ್ಮ ರಕ್ಷಣೆಗಾಗಿ. ನಮ್ಮ ಆಂತರಿಕ ಭದ್ರತೆಗೆ ಈ ತರ ತೊಂದರೆಗಳುಂಟಾದಾಗ ಸದೆ ಬಡಿಲೇಬೇಕಲ್ಲ.
ನರೇಂದ್ರ ಮೋದಿ ಅವರು ಹೇಳಿದಲ್ಲ, ನಾವ್ಯಾಕೆ ದೀಪಾವಳಿ ಪಟಾಕಿ ಹೊಡೆಯಕ್ಕೆ ಇಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ. ಯಾವಾಗ ಕರ್ನಾಟಕದಲ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳು ಜಾಸ್ತಿ ಆದಾಗ ನಾವು ಕೇಳಿದ್ವಿ, ನಿಮ್ಗೆ ಗನ್ ಯಾಕೆ ಕೊಟ್ಟಿದ್ದಾರೆ, ತೂಕಕ್ಕೆ ಹಾಕಿ ಅಂತೇಳಿ ಅಲ್ವಾ? ಈಗ ಇಡೀ ಭಾರತ ಕೇಳ್ತಾ ಇದೆ, ಇಷ್ಟೆಲ್ಲ ಕೋಟ್ಯಾಂತರ ಬಜೆಟ್, ಅತಿ ಹೆಚ್ಚು ಬಜೆಟ್ ನಾವು ಇಡ್ತಾ ಇರೋದು ರಕ್ಷಣೆಗೆ. ಅಷ್ಟೆಲ್ಲ ತಂದು ಗುಡ್ಡೆ ಹಾಕಿದೀವಲ್ವಾ, ತುಕ್ಕಿಡಿಸೋದು ಬೇಡ, ಯೂಸ್ ಮಾಡಿ. ಆಗಲಿ ದೀಪಾವಳಿ ಈಗಲೇ. ಎಸ್, ಇನ್ನು ಪಾಪಿ ಪಾಕಿಸ್ತಾನಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಕೇಳುವ ರಕ್ತ ಅದು. ಅಂತ ಪಾಕಿಸ್ತಾನ ಇದೀಗ ತ್ರಿಶೂಲ ವ್ಯೂಹದಲ್ಲಿ ಸಿಲುಕಿದೆ. ಒಂದ್ ಕಡೆ ಬದ್ಧವೈರಿ ಭಾರತ ಪಾಪಿಗಳ ಕತೆ ಮುಗಿಸಲು ಸಜ್ಜಾಗಿದ್ರೆ LOCಯಲ್ಲಿ ಯುದ್ಧದ ಕಾರ್ಮೋಡ ಉಂಟಾಗಿದೆ. ಇನ್ನೊಂದು ಕಡೆ ಅವರ ಮಾಜಿ ದೋಸ್ತ್ ತಾಲಿಬಾನಿಗಳು ಡ್ಯುರಾಂಡ್ ಲೈನ್ನಲ್ಲಿ ಕಾಲ್ಕೆರೆದು ನಿಂತಿದ್ದಾರೆ. ಇನ್ನು ತನ್ನ ಒಡಲೊಳಗೆ ಬೆಂಕಿ ಉಗುಳ್ತಾ ಇರುವಂತಹ ಬಲೂಚಿಸ್ತಾನಿಗಳು ದಿನಕ್ಕೊಂದು ಕಡೆ ಬಾಂಬ್ ಸ್ಫೋಟಿಸ್ತಾ ಇದ್ದಾರೆ.